ನಿಜವಾಗಲೂ ಕರ್ನಾಟಕ, ಇಡೀ ಕರ್ನಾಟಕ ಜನತೆ ದುಃಖ ಪಡುವಂತ ದಿನ. ಕಾರಣ ಏನು ಅಂತಂದ್ರೆ, ನಾವು ನೋಡ್ತಾ ಇದ್ದೀವಿ, ಇಷ್ಟು ನಮ್ಮ ಹಿಂದಿನ ಪೀಳಿಗೆ 100ರ ಆಸುಪಾಸಿನಲ್ಲಿ ಅವ್ರಿಗೆ ಸಾವು ಬರುವಂತಹ ಒಂದು ಉದಾಹರಣೆಗಳಿದ್ವು. ಆದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, 18, 15, 16, 17 ವರ್ಷ ಹುಡುಗರು ಕೂಡ ಒಂದು ಹೃದಯ ಸಂಬಂಧಿತ ಕಾಯಿಲೆಗಳನ್ನು, ಹಾರ್ಟ್ ಅಟ್ಯಾಕ್ ಅನ್ನೋದು ಬಂದು ನಾವು ಸಾವನ್ನಪ್ಪೋದು ಕೂಡ ನೋಡ್ತಾ ಇದ್ದೀವಿ. ಕಾರಣ ಪರಿಸರ ಮಾಲಿನ್ಯ. ಈ ಮಾಲಿನ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಿಸ್ವಾರ್ಥ ಸೇವೆಯನ್ನ ಯಾರಾದ್ರೂ ಇಡೀ ಭಾರತ ದೇಶದಲ್ಲಿ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಕನ್ನಡಿಗರ ಹೆಮ್ಮೆಯ ಅಜ್ಜಿ ಸಾಲುಮರದ ತಿಮ್ಮಕ್ಕ ಅಂತ ಹೇಳೋದಕ್ಕೆ ನಿಜವಾಗ್ಲೂ ನಾವು ಹೆಮ್ಮೆಯಿಂದ ಹೇಳ್ಕೊಂತ ಇದ್ವಿ ಎಲ್ಲೋದ್ರೇನು. ಅವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕಾರವನ್ನ ಕೇಂದ್ರ ಸರ್ಕಾರ ಕೊಟ್ಟಾಗ ರಾಷ್ಟ್ರಪತಿಯವರ ಬಳಿ ಅವರು ಆ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ರೀತಿಯನ್ನು ನೋಡಿದ್ರೆ ಅವರ ಸರಳತೆ, ಅವರ ಮುಗ್ಧತೆಯನ್ನ, ಅವರ ಕಾಳಜಿ ಕೂಡ ಎದ್ದು ಕಾಣಿಸುತ್ತೆ ಅಂತ ಹೇಳ್ತಾ, ಈ ದಿನ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ನಮಗೆಲ್ರಿಗೂ ತುಂಬಲಾರದ ನಷ್ಟ ಆಗಿದೆ. ಮತ್ತೊಮ್ಮೆ ಅವರು ಈ ಕರ್ನಾಟಕದಲ್ಲೇ ನಮ್ಮ ಕನ್ನಡಿಗರ ಪಾಲಿನ ಅಜ್ಜಿಯಾಗಿ ಮತ್ತೆ ಹುಟ್ಟಿ ಬರಲಿ. ಈ ಕನ್ನಡಿಗರಿಗೆ ಉತ್ತಮವಾದ ಪರಿಸರವನ್ನ ಕೊಡುವಂತ ಒಂದು ವಾತಾವರಣ ನಿರ್ಮಾಣ ಆಗ್ಲಿ ಅಂತ ಹೇಳ್ತಾ, ಅವರು ಕನ್ನಡಿಗರಲ್ಲೇ ಮತ್ತೆ ಹುಟ್ಟಿ ಬರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತೀವಿ.
ನಮ್ಮ ಒಂದು ಕರ್ನಾಟಕಕ್ಕೆ ಒಂದು ದುಃಖದ ಸಂಗತಿ ಅಂದ್ರೆ, ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಸಾಲುಮರದ ತಿಮ್ಮಕ್ಕ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಕನ್ನಡ ಮನಸ್ಸುಗಳು ಇಲ್ಲಿ ಸೇರಿ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಸಾಲುಮರದ ತಿಮ್ಮಕ್ಕ ಅವರು ಅನಕ್ಷರಸ್ಥರಾಗಿದ್ರು ಪರಿಸರ ಸಂರಕ್ಷಣೆಗೆ ಅವರು ಕೊಟ್ಟಂತಹ ಕೊಡುಗೆ ತುಂಬಾ ಅಪಾರವಾದದ್ದು. ಏನು ಅಂದ್ರೆ, ಈಗ ಅವ್ರಿಗೆ ಮಕ್ಳಿಲ್ಲ ಅಂದ್ರೂ ಏನು ರಸ್ತೆ ಬದಿಗಳಲ್ಲಿ ಗಿಡಗಳನ್ನ ನೆಟ್ಟು ಆ ಗಿಡಗಳೇ ಅವ್ರ ಮಕ್ಳ ತರ ಅದನ್ನ ಪೋಷಣೆ ಮಾಡಿ ನಮ್ಗೆ ಪರಿಸರ ಸಂರಕ್ಷಣೆಗೆ ತುಂಬಾ ಒತ್ತು ಕೊಟ್ಟಿದ್ದಾರೆ. ಅವರು ನಮ್ಮ ನಾಡಿನಲ್ಲಿ ಕಂಡಂತಹ ಒಂದು ಅಪ್ರತಿಮೆ ಅಂತ ಹೇಳ್ಬೋದು. ಅಂತ ಅವರು ನಮ್ಮನ್ನ ಇವತ್ತು ಅಗಲಿದ್ದಾರೆ ಅಂದ್ರೆ ನಮ್ಗೆಲ್ರಿಗೂ ದುಃಖದ ವಿಚಾರ. ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಅವರ ಕುಟುಂಬಸ್ಥರಿಗೆ, ನಮ್ಮ ಎಲ್ಲಾ ಕನ್ನಡಿಗರಿಗೆ ಹಾಗೂ ಎಲ್ಲ ಬಂಧುಗಳಿಗೆ ಆ ಒಂದು ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಅವ್ರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.